ಹಾಯ್, ಹೆಲೋ, ನಮಸ್ತೆ ಸ್ಪರ್ಧಾ ಮಿತ್ರರೇ. ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷೆಯ ಉತ್ತಮ ಮಾಹಿತಿಗಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಬಂಧುಗಳೇ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ಕೇಂದ್ರ ಮಂತ್ರಿಮಂಡಲದ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಳ್ತಾ ಹೋಗೋಣ. ಕೇಂದ್ರ ಮಂತ್ರಿಮಂಡಲ ಅಂದ್ರೇನು ಮತ್ತು ಈ ಮಂತ್ರಿಮಂಡಲಗಳು ಹೇಗೆ ಕಾರ್ಯನಿರ್ವಹಿಸ್ತವೆ ಮತ್ತು ಮಂತ್ರಿಮಂಡಲದ ಬಗ್ಗೆ ವಿವರಿಸಿರುವಂತಹ ಸಂವಿಧಾನದ ವಿಧಿಗಳು ಯಾವ್ಯಾವು ಎಂಬುದನ್ನಾಗಿ ಕೂಡ ಕಲಿತಾ ಹೋಗೋಣ ಸ್ನೇಹಿತರೆ. ಭಾರತ ಸಂವಿಧಾನವು ಬ್ರಿಟಿಷ್ ಮಾದರಿಯ ಸಂಸದೀಯ ಸರ್ಕಾರ ಪದ್ಧತಿಗೆ ಅವಕಾಶ ಮಾಡಿಕೊಟ್ಟಿರ್ತದೆ. ಆದ್ದರಿಂದ ನಮ್ಮ ರಾಜಕೀಯ ವ್ಯವಸ್ಥೆಯಲ್ಲಿ ರಾಷ್ಟ್ರಾಧ್ಯಕ್ಷರು ನಾಮಮಾತ್ರ ಕಾರ್ಯಾಂಗವಾಗಿದ್ದು, ಪ್ರಧಾನಮಂತ್ರಿ ನೇತೃತ್ವದ ಮಂತ್ರಿಮಂಡಲ ನೈಜ ಕಾರ್ಯಾಂಗವಾಗಿರ್ತದೆ ಸ್ನೇಹಿತರೆ. ನಮ್ಮದು ಸಂಸದೀಯ ಮಾದರಿಯ ಸರ್ಕಾರ. ಇಲ್ಲಿ ರಾಷ್ಟ್ರಪತಿಯವರಿಗೆ ಅಧಿಕಾರಗಳು ಮತ್ತು ಜವಾಬ್ದಾರಿಗಳು ಕಡಿಮೆ ಇರ್ತದೆ. ಪ್ರಧಾನಮಂತ್ರಿ ನೇತೃತ್ವದ ಮಂತ್ರಿಮಂಡಲಕ್ಕೆ ಅಧಿಕಾರಗಳು, ಜವಾಬ್ದಾರಿಗಳು ಹೆಚ್ಚಿರ್ತದೆ ಸ್ನೇಹಿತರೆ. ಸಂವಿಧಾನದ 74/1ನೇ ವಿಧಿಗೆ 42ನೇ ತಿದ್ದುಪಡಿಯ ಮೂಲಕ ಮಂತ್ರಿಮಂಡಲದ ಸಲಹೆಗೆ ರಾಷ್ಟ್ರಾಧ್ಯಕ್ಷರು ಬದ್ಧವಾಗಿರಬೇಕು ಎಂದು ಸೇರ್ಪಡೆ ಮಾಡಲಾಗ್ತದೆ ಸ್ನೇಹಿತರೆ. ಇದು ಕೂಡ ನೆನ್ಪಿಟ್ಕೊಳ್ಳಿ. ಸಂವಿಧಾನದ 74/1ನೇ ವಿಧಿಗೆ 42ನೇ ತಿದ್ದುಪಡಿ ಮೂಲಕ ಏನು ಸೇರ್ಪಡೆ ಮಾಡ್ತದೆ ಅಂದರೆ, ಮಂತ್ರಿಮಂಡಲದ ಸಲಹೆ ಅಂದರೆ ಮಂತ್ರಿಮಂಡಲ ಏನೇನು ಸಲಹೆಗಳನ್ನ ನೀಡ್ತಾ ಹೋಗ್ತದೋ ಅದನ್ನು ಚಾಚು ತಪ್ಪದೆ ರಾಷ್ಟ್ರಾಧ್ಯಕ್ಷರು ಪಾಲಿಸಬೇಕು, ಅದನ್ನು ನಿರಾಕರಿಸಬಾರ್ದು ಎಂಬುದಾಗಿ 42ನೇ ತಿದ್ದುಪಡಿಯ ಮೂಲಕ ಸೇರ್ಪಡೆ ಮಾಡಲಾಗ್ತದೆ ಸ್ನೇಹಿತರೆ. ಆದರೆ ಈ ಸಂವಿಧಾನ ತಿದ್ದುಪಡಿಯನ್ನು ಪುನಃ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ 44ನೇ ತಿದ್ದುಪಡಿ ಕಾಯ್ದೆಯಲ್ಲಿ ಏನು ಬದಲಾವಣೆ ಆಯಿತು ಅಂತ ನೋಡ್ತಾ ಹೋಗೋದಾದರೆ, 44ನೇ ತಿದ್ದುಪಡಿ ಕಾಯ್ದೆಯು ಈ ಸಲಹೆಯನ್ನು ಮರುಪರಿಶೀಲನೆಗಾಗಿ ಮಂತ್ರಿಮಂಡಲಕ್ಕೆ ಒಮ್ಮೆ ಹಿಂತಿರುಗಿಸುವ ಅಧಿಕಾರವನ್ನು ರಾಷ್ಟ್ರಾಧ್ಯಕ್ಷರಿಗೆ ನೀಡ್ತದೆ ಸ್ನೇಹಿತರೆ. 42ನೇ ತಿದ್ದುಪಡಿಯಲ್ಲಿ ಏನು ಹೇಳಿತ್ತು ಅಂದರೆ, ಮಂತ್ರಿಮಂಡಲ ಏನೇನು ಒಪ್ಪಿಗೆ, ಯಾವುದೇ ಕಾಯ್ದೆನ ಒಪ್ಪಿಗೆ ಸಲ್ಲಿಸಿದ್ರೆ ನೀವು ಅದಕ್ಕೆ ಅಂಕಿತ ಹಾಕಲೇಬೇಕು, ನೀವು ಅದನ್ನು ರಿವರ್ಸು ನಮಗೆ ಕಳಿಸೋಂಗಿಲ್ಲ ಅಂತ 42ನೇ ತಿದ್ದುಪಡಿ ಕಾಯ್ದೆಯಲ್ಲಿ ಹೇಳ್ತದೆ. ಆದರೆ 44ನೇ ತಿದ್ದುಪಡಿ ಕಾಯ್ದೆ ಮೂಲಕ ಏನು ಸೇರ್ಪಡೆ ಮಾಡ್ತು ಅಂದರೆ, ನೀವು ಒಂದು ಬಾರಿ ಮಾತ್ರ ನಮ್ಮ ಮಂತ್ರಿಮಂಡಲಕ್ಕೆ ವಾಪಸ್ ಕಳಿಸ್ಬೋದು ಎಂಬುದಾಗಿ 44ನೇ ತಿದ್ದುಪಡಿ ಕಾಯ್ದೆ ಮೂಲಕ ಸೇರ್ಪಡೆ ಮಾಡಲಾಗ್ತದೆ ಸ್ನೇಹಿತರೆ. ಮರುಪರಿಶೀಲನೆಯ ನಂತರ ಮಂತ್ರಿಮಂಡಲ ನೀಡುವ ಸಲಹೆಗೆ ರಾಷ್ಟ್ರಾಧ್ಯಕ್ಷರು ಬದ್ಧವಾಗಿರಬೇಕಾಗ್ತದೆ ಸ್ನೇಹಿತರೆ. ಏನು ಒಂದು ಸಲ ಏನಾದರೂ ರಾಷ್ಟ್ರಪತಿಯವರು ಪುನರ್ ಪರಿಶೀಲನೆಗೆ ಮಂತ್ರಿಮಂಡಲಕ್ಕೆ ವಾಪಸ್ ಕಳಿಸಿದಾಗ ಅದನ್ನು ಪುನರ್ ಪರಿಶೀಲಿಸಿದ ನಂತರ ಮಂತ್ರಿಮಂಡಲ ಮತ್ತೆ ರಾಷ್ಟ್ರಪತಿಯವರಿಗೆ ಅಂಕಿತ ಹಾಕೋಗೋಸ್ಕರ ಕಳಿಸಿದಾಗ ಆವಾಗ ಅವರು ಅಂಕಿತ ಹಾಕಲೇಬೇಕಾಗ್ತದೆ. ಇಲ್ಲಿ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೋದು ಏನಂದರೆ, ರಾಷ್ಟ್ರಪತಿಯವರು ಒಂದು ಸಲ ಯಾವುದೇ ಒಂದು ಮಸೂದೆನ ಪುನರ್ ಪರಿಶೀಲನೆಗೆ ಕಳಿಸಿದ ನಂತರ ಪುನಃ ಆ ಮಸೂದೆ ರಾಷ್ಟ್ರಪತಿಗಳ ಬಳಿಗೆ ಬಂದರೆ ಅದನ್ನು ಅವರು ಅಂಕಿತ ಹಾಕಲೇಬೇಕಾಗ್ತದೆ ಸ್ನೇಹಿತರೆ. ಇನ್ನು ಮಂತ್ರಿಮಂಡಲದ ನೇಮಕ ಹೇಗಾಗ್ತದೆ, ಈ ಮಂತ್ರಿಮಂಡಲದ ರಚನೆ ಹೇಗಿದೆ ಎಂಬುದನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಮಂತ್ರಿಮಂಡಲವು ಪ್ರಧಾನಮಂತ್ರಿ ಹಾಗೂ ಇತರ ಸಚಿವರುಗಳನ್ನ ಒಳಗೊಂಡಿರ್ತದೆ. ಮಂತ್ರಿಮಂಡಲ ಅಂದರೆ ಏನೂ ಇಲ್ಲ, ಪ್ರಧಾನಮಂತ್ರಿ ಹಾಗೂ ಇತರ ಸಚಿವರುಗಳನ್ನ ಒಳಗೊಂಡಿರೋದನ್ನೇ ಮಂತ್ರಿಮಂಡಲ ಅಂತ ಕರಿತೇವೆ. ರಾಷ್ಟ್ರಾಧ್ಯಕ್ಷರು ಪ್ರಧಾನಿಯನ್ನು ನೇಮಕ ಮಾಡುವುದರ ಮೂಲಕ ಮಂತ್ರಿಮಂಡಲದ ರಚನೆಯ ಪ್ರಕ್ರಿಯೆಯು ಕೂಡ ಆರಂಭ ಆಗ್ತದೆ ಸ್ನೇಹಿತರೆ. ರಾಷ್ಟ್ರಾಧ್ಯಕ್ಷರು ಸಾಮಾನ್ಯವಾಗಿ ಲೋಕಸಭೆಯಲ್ಲಿ ಬಹುಮತ ಪಡೆದ ಪಕ್ಷದ ನಾಯಕರನ್ನು ಪ್ರಧಾನಿಯಾಗಿ ನೇಮಕ ಮಾಡ್ತಾರೆ. ಅದ್ರ ಬಗ್ಗೆ ನಾವು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಸಾಕಷ್ಟು ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. 75/1ನೇ ವಿಧಿ ಪ್ರಧಾನಮಂತ್ರಿಯ ಹುದ್ದೆಯ ಬಗ್ಗೆ ತಿಳಿಸ್ತದೆ ಸ್ನೇಹಿತರೆ. ಪ್ರಧಾನಮಂತ್ರಿಗಳು ಮಂತ್ರಿಮಂಡಲದ ಮುಖ್ಯಸ್ಥರಾಗಿರ್ತಾರೆ. ಮಂತ್ರಿಮಂಡಲದ ಮುಖ್ಯಸ್ಥರು ಯಾರು ಅಂದರೆ ಪ್ರಧಾನಮಂತ್ರಿಗಳು ಸ್ನೇಹಿತರೆ. ರಾಷ್ಟ್ರಾಧ್ಯಕ್ಷರು ಪ್ರಧಾನಮಂತ್ರಿಯ ಸಲಹೆ ಮೇರೆಗೆ ಇತರ ಮಂತ್ರಿಗಳನ್ನು ನೇಮಕ ಮಾಡ್ತಾರೆ ಸ್ನೇಹಿತರೆ. ರಾಷ್ಟ್ರಪತಿಯವರು ಯಾರ್ಯಾರನ್ನೋ ಮಂತ್ರಿಗಳನ್ನ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಏನು ಪ್ರಧಾನಮಂತ್ರಿಗಳು ಗೈಡ್ಲೈನ್ಸ್ ನೀಡಿರ್ತಾರೋ, ಅವರು ಏನು ಸೂಚನೆ ಶಿಫಾರಸು ಮಾಡಿರ್ತಾರೋ ಅದರ ಅನ್ವಯ ರಾಷ್ಟ್ರಪತಿಯವರು ಮಂತ್ರಿಮಂಡಲವನ್ನು ರಚನೆ ಮಾಡಬೇಕಾಗ್ತದೆ ಸ್ನೇಹಿತರೆ. ಪ್ರತಿಯೊಬ್ಬ ಮಂತ್ರಿಯು ಕಡ್ಡಾಯವಾಗಿ ಸಂಸತ್ತಿನ ಸದಸ್ಯನಾಗಿರಬೇಕು ಎಂಬುದು ಸಂವಿಧಾನದ ನಿಯಮವಾಗಿದೆ. ಸಂಸತ್ತಿನ ಸದಸ್ಯನಲ್ಲದ ವ್ಯಕ್ತಿಯನ್ನು ಕೂಡ ಮಂತ್ರಿಯಾಗಿ ನೇಮಕ ಮಾಡ್ಬೋದು. ಆದರೆ ಅಂತಹ ವ್ಯಕ್ತಿಯು ಮಂತ್ರಿಯಾಗಿ ನೇಮಕಗೊಂಡ 6 ತಿಂಗಳ ಅವಧಿಯೊಳಗೆ ಸಂಸತ್ತಿನ ಯಾವುದಾದರೂ ಒಂದು ಸದನದ ಸದಸ್ಯತ್ವನ ಪಡೆಯೋದು ಕಡ್ಡಾಯ ಆಗಿರ್ತದೆ ಸ್ನೇಹಿತರೆ. ಏನು ನಾವು ಇತ್ತೀಚಿನ ಉದಾಹರಣೆ ತಗೊಳ್ಳೋದಾದರೆ, ಲಕ್ಷ್ಮಣ್ ಸವದಿ ಅವರು ಯಾವುದೇ ಒಂದು ವಿಧಾನಸಭೆ ಚುನಾವಣೆಯಲ್ಲಿ ಅವರು ಸೋಲನ್ನು ಅನುಭವಿಸಿದರು. ಆದರೂ ಕೂಡ ಅವ್ರನ್ನ ಮಂತ್ರಿಯಾಗಿ ನೇಮಕ ಮಾಡಿದ್ವಿ ಸ್ನೇಹಿತರೆ. ಆವಾಗ ಅವರು ಏನು ಮಾಡಿದ್ರು ಅಂದರೆ, ಅವರು ವಿಧಾನ ಪರಿಷತ್ನಲ್ಲಿ ಆಯ್ಕೆ ಆದರು. ಈ ರೀತಿಯಾಗಿ ಒಂದು ಸದನದ ಸದಸ್ಯನಲ್ಲದಿದ್ದರೂ ಕೂಡ ಮಂತ್ರಿ ಆಗ್ಬೋದು. ಆದರೆ ಅವರು 6 ತಿಂಗಳ ಒಳಗೆ ಒಂದು ಸದನದ ಸದಸ್ಯತ್ವ ಪಡಿಬೇಕಾಗ್ತದೆ ಸ್ನೇಹಿತರೆ. ಇದು ಕೂಡ ನೆನ್ಪಿಟ್ಕೊಳ್ಳಿ. ಇನ್ನು ಪ್ರಮಾಣ ವಚನದ ಹೇಗಿರುತ್ತೆ, ಈ ಕೇಂದ್ರ ಮಂತ್ರಿಮಂಡಲದ ಪ್ರಮಾಣ ವಚನ ಹೇಗಿರುತ್ತೆ ಅಂತ ನೋಡೋದಾದರೆ, ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲದ ಇತರೆ ಸದಸ್ಯರನ್ನು ರಾಷ್ಟ್ರಾಧ್ಯಕ್ಷರ ಸಮ್ಮುಖದಲ್ಲಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ ಸ್ನೇಹಿತರೆ. ಇದು ಕೂಡ ನೆನ್ಪಿಟ್ಕೋಬೇಕು. ಇವರಿಗೆ ಪ್ರಮಾಣ ವಚನ ಬೋಧಿಸೋದು ಯಾರು ಅಂದರೆ ರಾಷ್ಟ್ರಾಧ್ಯಕ್ಷರು ಸ್ನೇಹಿತರೆ. ಇವರ ಅಧಿಕಾರಾವಧಿ ಎಲ್ಲಿವರೆಗಿರ್ತದೆ ಅಂತ ನೋಡ್ತಾ ಹೋಗೋದಾದರೆ, ಮಂತ್ರಿಮಂಡಲದ ಅಧಿಕಾರಾವಧಿ 5 ವರ್ಷಗಳಾಗಿರ್ತವೆ. ಏನಾದರೂ ಅವರು ಪಕ್ಷ ಬಹುಮತ ಕಳ್ಕೊಂಡ್ರೆ ಆವಾಗ ಅವರ ಅಧಿಕಾರಾವಧಿಯು ಕೂಡ ಕಳ್ಕೋತದೆ ಸ್ನೇಹಿತರೆ. ಇದು ಕೂಡ ನೆನಪಿರ್ಬೇಕಾಗ್ತದೆ. ಇನ್ನು ಮಂತ್ರಿಮಂಡಲದ ಗಾತ್ರದ ಬಗ್ಗೆ ನೋಡ್ತಾ ಹೋಗೋಣ. ಈ ಸಲ KAS ಪ್ರಿಲಿಮ್ಸಲ್ಲಿ ಈ ಕ್ವಶನ್ ಬಗ್ಗೆ ಪ್ರಶ್ನೆ ಆಗಿತ್ತು ಸ್ನೇಹಿತರೆ. ಇದು ಕೂಡ ನೀವು ನೆನ್ಪಿಟ್ಕೊಳ್ಳಿ. ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಬರ್ತಿದ್ದೇವೆ ಟಿವಿಗಳಲ್ಲಿ ಏನಂತ ಅಂದರೆ, ನಮ್ಮ ರಾಜ್ಯದ ಮಂತ್ರಿಮಂಡಲ ರಚನೆ ಆಗಿಲ್ಲ. ಯಾಕಪ್ಪ ಆಗಿಲ್ಲ? ನಾವು ಅನ್ಕೋಬೋದಲ್ವ, ಕಾಮನ್ ಥಿಂಕಿಂಗು, ಎಲ್ಲರನ್ನೂ ಮಂತ್ರಿ ಮಾಡ್ಬೋದಲ್ಲ, ಇಷ್ಟೊಂದು ಪ್ರಾಬ್ಲಮ್ ಇರಲ್ವಲ್ಲ, ಎಲ್ಲರಿಗೂ ಒಂದೊಂದು ಖಾತೆ ಕೊಡ್ಬೋದಲ್ಲ ಅಂದ್ಕೋಬೋದು ಸ್ನೇಹಿತರೆ. ಆದರೆ ಆ ರೀತಿ ಇಲ್ಲ ಸ್ನೇಹಿತರೆ. ಸಂವಿಧಾನ ಇಷ್ಟೇ ಪರ್ಸೆಂಟ್ ಮಂತ್ರಿಮಂಡಲದ ರಚನೆ ಮಾಡಬೇಕು ಅಂತ ನಿಗದಿಪಡಿಸಿದೆ ಸ್ನೇಹಿತರೆ. ಅದ್ರ ಬಗ್ಗೆ ನೋಡ್ತಾ ಹೋಗೋಣ. 2004ರಲ್ಲಿ ಜಾರಿಗೆ ಬಂದ ಸಂವಿಧಾನದ 91ನೇ ತಿದ್ದುಪಡಿ ಕಾಯ್ದೆ ಮಂತ್ರಿಮಂಡಲದ ಗಾತ್ರವು ಲೋಕಸಭಾ ಸದಸ್ಯರ ಒಟ್ಟು ಸಂಖ್ಯೆಯ 15%ನ್ನು ಮೀರುವಂತಿಲ್ಲ ಅಂತ ನಿಗದಿಪಡಿಸಿದೆ ಸ್ನೇಹಿತರೆ. ಇದು ಕೇಂದ್ರ ಮಂತ್ರಿಮಂಡಲಕ್ಕೆ ಅನ್ವಯವಾದರೆ ರಾಜ್ಯ ಮಂತ್ರಿಮಂಡಲಕ್ಕೂ ಕೂಡ ಅಷ್ಟೇ, ತನ್ನ ಸದಸ್ಯದ ಏನು ವಿಧಾನಸಭಾ ಸದಸ್ಯರಿರ್ತವೋ ಆ ವಿಧಾನಸಭಾ ಸದಸ್ಯರ ಒಟ್ಟು 15% ಮೀರುವಂತಿಲ್ಲ ಸ್ನೇಹಿತರೆ. ಇದು ನಮ್ಮ ರಾಜ್ಯಕ್ಕೆ ಅನಿವಾರ್ಯ ಆದರೆ, ಇನ್ನು ಕೇಂದ್ರಕ್ಕೂ ಕೂಡ ಒಟ್ಟು ಲೋಕಸಭಾ ಸದಸ್ಯರ ಒಟ್ಟು ಸದಸ್ಯರ ಇರ್ತಾರಲ್ಲ, ಅವರಲ್ಲಿ 15%ನ ಮೀರುವಂತಿಲ್ಲ ಸ್ನೇಹಿತರೆ. ಇದು ಕೂಡ ನೆನ್ಪಿಟ್ಕೋಬೇಕಾಗ್ತದೆ. ಇನ್ನು ಮಂತ್ರಿಮಂಡಲದ ವರ್ಗೀಕರಣ ಯಾವ ರೀತಿ ಇರ್ತದೆ ಅಂತ ನೋಡ್ತಾ ಹೋಗೋದಾದರೆ, ಕ್ಯಾಬಿನೆಟ್ ಸಚಿವರು, ರಾಜ್ಯ ಸಚಿವರು, ಉಪಮಂತ್ರಿಗಳು, ಇಷ್ಟು ಮಂತ್ರಿಮಂಡಲದಲ್ಲಿರುವಂತಹ ವರ್ಗೀಕರಣ ಆಗಿರ್ತದೆ ಸ್ನೇಹಿತರೆ. ಈ ಕ್ಯಾಬಿನೆಟ್ ಸಚಿವರು ಅನೇಕ ವಿಶೇಷ ಅಧಿಕಾರಗಳನ್ನ ಒಳಗೊಂಡಿರ್ತದೆ. ಈ ಕ್ಯಾಬಿನೆಟ್ ಸಚಿವರಿಗೆ ನೆರವು ನೀಡೋದಕ್ಕೆ ರಾಜ್ಯ ಸಚಿವರುಗಳಿರ್ತಾರೆ. ಈ ರಾಜ್ಯ ಸಚಿವರುಗಳಿಗೂ ಕೂಡ ನೆರವು ನೀಡೋದಕ್ಕೆ ಉಪಮಂತ್ರಿಗಳು ಎಂಬುದಾಗಿ ಇರ್ತದೆ ಸ್ನೇಹಿತರೆ. ಇದ್ರ ಬಗ್ಗೆನೂ ಈಗ ನೋಡ್ತಾ ಹೋಗೋಣ ಸ್ನೇಹಿತರೆ. ಏನಪ್ಪ ಈ ಕ್ಯಾಬಿನೆಟ್ ಸಚಿವರು ಅಂತ ನೋಡ್ತಾ ಹೋಗೋದಾದರೆ, ಗೃಹ, ರಕ್ಷಣೆ, ಹಣಕಾಸು, ವಿದೇಶಾಂಗ ವ್ಯವಹಾರ, ವಾಣಿಜ್ಯ ಮುಂತಾದ ಪ್ರಮುಖ ಖಾತೆಗಳನ್ನು ಯಾರ್ಯಾರು ನಿರ್ವಹಿಸ್ತಾ ಇರ್ತಾರೋ ಅಂಥವ್ರನ್ನ ಕ್ಯಾಬಿನೆಟ್ ಸಚಿವರು ಅಂತ ಕರೆಯಲಾಗ್ತದೆ ಸ್ನೇಹಿತರೆ. ಈ ಕ್ಯಾಬಿನೆಟ್ ಸಚಿವರು ಪ್ರಧಾನಮಂತ್ರಿಗಳು ಕರೆಯುವ ಸಚಿವ ಸಂಪುಟದ ಸಭೆಗಳಿಗೆ ಹಾಜರಾಗುವ ಹಕ್ಕನ್ನು ಹೊಂದಿರ್ತಾರೆ. ಇವರಿಗೆ ಸ್ವಾತಂತ್ರ್ಯದ ಖಾತೆಗಳನ್ನು ನೀಡಲಾಗಿರ್ತದೆ ಸ್ನೇಹಿತರೆ. ಸರ್ಕಾರದ ನೀತಿಗಳನ್ನು ಕುರಿತಾದ ಚರ್ಚೆ ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಪ್ರಕ್ರಿಯೆಯಲ್ಲಿ ಈ ಕ್ಯಾಬಿನೆಟ್ ಸಚಿವರು ಮಾತ್ರ ಭಾಗವಹಿಸ್ತಾರೆ ಸ್ನೇಹಿತರೆ. ಇದು ಕೂಡ ನೆನ್ಪಿಟ್ಕೋಬೇಕಾಗ್ತದೆ. ಇನ್ನು ರಾಜ್ಯ ಸಚಿವರು ಅಂದರೆ ಯಾರು ಅಂತ ನೋಡೋದಾದರೆ, ಇವರು ಮಂತ್ರಿಮಂಡಲದಲ್ಲಿ ಕ್ಯಾಬಿನೆಟ್ ಸಚಿವರಿಗಿಂತ ಕೆಳಗಿನ ಶ್ರೇಣಿ ಹೊಂದಿರ್ತಾರೆ. ರಾಜ್ಯ ಸಚಿವರು ಕ್ಯಾಬಿನೆಟ್ ಸಚಿವರಿಗೆ ತಮ್ಮ ಖಾತೆಗಳ ನಿರ್ವಹಣೆಯಲ್ಲಿ ನೆರವು ನೀಡ್ತಾರೆ. ಇವರು ಸಚಿವ ಸಂಪುಟದ ಸಭೆಗೆ ಹಾಜರಾಗುವ ಹಕ್ಕನ್ನು ಹೊಂದಿರೋದಿಲ್ಲ. ಇವರು ಸರ್ಕಾರದ ನೀತಿಗೆ ಸಂಬಂಧಿಸಿದ ಚರ್ಚೆ ಹಾಗೂ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಪ್ರಕ್ರಿಯೆಯಲ್ಲೂ ಕೂಡ ಇವರು ಭಾಗವಹಿಸಿದ್ದಿಲ್ಲ. ಏನಾದರೂ ಆಹ್ವಾನದ ಮೇಲೆಗೆ ಇವರು ಭಾಗವಹಿಸ್ಬೋದು ಸ್ನೇಹಿತರೆ. ಇನ್ನು ಉಪಮಂತ್ರಿಗಳ ಬಗ್ಗೆ ನೋಡ್ತಾ ಹೋಗೋದಾದರೆ, ಇವರು ಕ್ಯಾಬಿನೆಟ್ ಹಾಗೂ ರಾಜ್ಯ ಸಚಿವರಿಗೆ ತಮ್ಮ ಖಾತೆಗಳ ನಿರ್ವಹಣೆಯಲ್ಲಿ ನೆರವು ನೀಡ್ತಾರೆ. ಇವರು ಸಚಿವ ಸಂಪುಟದ ಸಭೆಗಳಿಗೆ ಹಾಜರಾಗುವ ಹಕ್ಕನ್ನು ಇರೋದಿಲ್ಲ ಮತ್ತು ಸರ್ಕಾರದ ನೀತಿಗಳಿಗೆ ಸಂಬಂಧಿಸಿದ ಚರ್ಚೆಗಳು ನಡೀತಾ ಇರ್ತಾವಲ್ಲ, ಅಂತಹ ಸಭೆಗಳಿಗೂ ಕೂಡ ಇವರು ಸ್ಪರ್ಧಿಸೋದಕ್ಕೆ ಅಥವಾ ಭಾಗವಹಿಸೋದಕ್ಕೆ ಅವ್ರಿಗೆ ಅಧಿಕಾರ ಇರೋದಿಲ್ಲ ಸ್ನೇಹಿತರೆ. ಇವರು ಕೂಡ ಆಹ್ವಾನದ ಮೇಲೆಗೆ ಏನಾದರೂ ಪ್ರಧಾನಮಂತ್ರಿಗಳು ಇವ್ರಿಗೆ ಆಹ್ವಾನ ನೀಡಿದ್ರೆ ಆ ಸಂದರ್ಭದಲ್ಲಿ ಮಾತ್ರ ಈ ಉಪಮಂತ್ರಿಗಳು ಅಂತಹ ಸಭೆಗಳಲ್ಲಿ ಭಾಗವಹಿಸ್ಬೋದು ಸ್ನೇಹಿತರೆ. ಇನ್ನು ಮಂತ್ರಿಗಳಿಗೆ ಸಂಬಂಧಪಟ್ಟಂತಹ ವೇತನ ನೋಡ್ತಾ ಹೋಗೋದಾದರೆ, ಸಂಸತ್ತು ಕಾಲಕಾಲಕ್ಕೆ ಈ ವೇತನ ಭತ್ಯೆಗಳನ್ನು ನಿರ್ಧಾರ ಮಾಡ್ತಾ ಇರ್ತದೆ. ಈ ಉದ್ದೇಶಕ್ಕಾಗಿ ಮಂತ್ರಿಗಳ ವೇತನ ಕಾಯ್ದೆಯನ್ನು 1952ರಲ್ಲಿ ಈಗಾಗಲೇ ಜಾರಿಗೊಳಿಸಲಾಗಿದೆ ಸ್ನೇಹಿತರೆ. ಇದು ಕೂಡ ನೆನಪಿಟ್ಕೊಳ್ಳಿ. ಮಂತ್ರಿಗಳಿಗೆ ಸಂಬಂಧಪಟ್ಟಂತಹ ವೇತನ ಮತ್ತು ಕಾಯ್ದೆ ಭತ್ಯೆಗಳ ಬಗ್ಗೆ ಅವರೇ ನಿರ್ಧಾರ ಮಾಡ್ಕೋಬೋದಾಗಿದೆ ಸ್ನೇಹಿತರೆ. ಪ್ರಸ್ತುತ ಕೇಂದ್ರದ ಎಂಪಿಗಳು ಎಷ್ಟು ಸ್ಯಾಲ್ರಿ ಪಡೀತಿದ್ದಾರೆ ಎಂಬುದನ್ನು ನಿಮಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಇನ್ನು ಕೆಲವೊಂದು ವಿಷಯಗಳು ಈ ಅಧ್ಯಯನದಲ್ಲಿ ನೆನ್ಪಿಟ್ಕೋಬೇಕಾಗ್ತದೆ. ಅಂತಹ ವಿಷಯಗಳು ಯಾವ್ಯಾವ ಅಂತ ನೋಡೋದಾದರೆ, ಒಂದು ಸದನದಿಂದ ಮಂತ್ರಿಯಾಗಿ ನೇಮಿಸಲ್ಪಟ್ಟ ಸದಸ್ಯನು ಇನ್ನೊಂದು ಸದನದ ಕಾರ್ಯಕಲಾಪಗಳಿಗೆ ಹಾಜರಾಗಬಹುದು, ಚರ್ಚೆಯಲ್ಲಿ ಭಾಗವಹಿಸ್ಬೋದು, ಆದರೆ ಮತ ನೀಡುವಂತಿಲ್ಲ ಎಂಬುದಾಗಿ 88ನೇ ವಿಧಿ ಸ್ಪಷ್ಟವಾಗಿ ವಿವರಣೆ ನೀಡಿದೆ ಸ್ನೇಹಿತರೆ. ಏನಪ್ಪ ಅಂತ ನೋಡೋದಾದರೆ, ಈಗ ಒಬ್ಬ ರಾಜ್ಯಸಭಾ ಸದಸ್ಯ, ಈ ರಾಜ್ಯಸಭಾ ಸದಸ್ಯ ಲೋಕಸಭೆಯಲ್ಲಿ ಯಾವುದಾದ್ರೂ ಚರ್ಚೆ ನಡೀತಿದ್ರೆ ಅಲ್ಲಿ ಇವರು ಬಂದು ಭಾಗವಹಿಸ್ಬೋದು ಮತ್ತು ಮಾತನ್ನು ಕೂಡ ಆಡ್ಬೋದು. ಆದರೆ ಅವರು ಅಲ್ಲಿ ನಡೆಯುವಂತಹ ಮತದಾನದ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಅಧಿಕಾರ ಇರೋದಿಲ್ಲ ಎಂಬುದಾಗಿ ಸಂವಿಧಾನದ 88ನೇ ವಿಧಿ ಸ್ಪಷ್ಟವಾಗಿ ತಿಳಿಸಿದೆ ಸ್ನೇಹಿತರೆ. ಇನ್ನು ಮಂತ್ರಿಮಂಡಲವು ರಾಷ್ಟ್ರಾಧ್ಯಕ್ಷರಿಗೆ ನೀಡುವ ಸಲಹೆಯನ್ನು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡುವಂತಿಲ್ಲ ಸ್ನೇಹಿತರೆ. ಏನು ಮಂತ್ರಿಮಂಡಲದ ನೇತೃತ್ವ ಇರುತ್ತೋ, ಈ ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ಮಂತ್ರಿಮಂಡಲ ಇರುತ್ತೋ, ಈ ಮಂತ್ರಿಮಂಡಲ ಏನೇನು ಸಲಹೆ ಸೂಚನೆಗಳನ್ನ ರಾಷ್ಟ್ರಾಧ್ಯಕ್ಷರಿಗೆ ನೀಡಿರುತ್ತೋ ಅದ್ರ ಬಗ್ಗೆ ನಾವು ನೀವು ಹೋಗಿ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡುವ ಅಧಿಕಾರ ನಮಗೆ ಇಲ್ಲ ಸ್ನೇಹಿತರೆ. ಮಂತ್ರಿಮಂಡಲ ಮತ್ತು ಸಚಿವ ಸಂಪುಟ ಅಂದರೆ ಏನು ಅಂತ ಇದೊಂದು ಸಾಕಷ್ಟು ಗೊಂದಲ ಸ್ನೇಹಿತರೆ. ಮಂತ್ರಿಮಂಡಲನೇ ಬೇರೆ, ಸಚಿವ ಸಂಪುಟ ಅಂದ್ರೇ ಬೇರೆ. ಇದರ ಬಗ್ಗೆ ನಾವು ವಿಸ್ತೃತ ಅಧ್ಯಯನ ಮಾಡ್ತಾ ಹೋಗೋಣ. ಮಂತ್ರಿಮಂಡಲ ಅಂದ್ರೇನು, ಸಚಿವ ಸಂಪುಟ ಅಂದ್ರೇನು, ಇವುಗಳ ನಡುವೆ ಏನೇನು ವ್ಯತ್ಯಾಸ ಇದೆ ಎಂಬುದನ್ನು ಕೂಡ ಕಲಿತಾ ಹೋಗೋಣ ಸ್ನೇಹಿತರೆ. ಮಂತ್ರಿಮಂಡಲ ಅಂದರೆ ಸಚಿವ ಸಂಪುಟಕ್ಕಿಂತ ಗಾತ್ರದಲ್ಲಿ ದೊಡ್ಡದಾಗಿರ್ತದೆ. ಇದು 60ರಿಂದ 70 ಮಂತ್ರಿಗಳನ್ನ ಒಳಗೊಂಡಿರ್ತದೆ. ಇದು ಮಂಡಲದ ಒಂದು ಭಾಗವಾಗಿರ್ತದೆ ಸ್ನೇಹಿತರೆ. ಆದರೆ ಸಚಿವ ಸಂಪುಟವು ಗಾತ್ರದಲ್ಲಿ ಮಂತ್ರಿಮಂಡಲಕ್ಕಿಂತ ಚಿಕ್ಕದಾಗಿರ್ತದೆ. ಇದು 15ರಿಂದ 20 ಮಂತ್ರಿಗಳನ್ನು ಒಳಗೊಂಡಿರ್ತದೆ. ಇದು ಕೇವಲ ಮಂತ್ರಿಗಳನ್ನು ಒಳಗೊಂಡಂತಹ ಚಿಕ್ಕ ಸಮೂಹ, ಅಂದರೆ ಚಿಕ್ಕ ಗುಂಪು ಅಂತಲೇ ನಾವು ಅನ್ಕೋಬೋದು ಸ್ನೇಹಿತರೆ. ಇನ್ನು ಮಂತ್ರಿಮಂಡಲವು ಕ್ಯಾಬಿನೆಟ್ ದರ್ಜೆ ಸಚಿವರು, ರಾಜ್ಯ ದರ್ಜೆ ಸಚಿವರು ಹಾಗೂ ಉಪ ಸಚಿವರುಗಳನ್ನ ಒಳಗೊಂಡಿರ್ತದೆ. ಆದರೆ ಸಚಿವ ಸಂಪುಟ ಕೇವಲ ಸಂಪುಟ ದರ್ಜೆಯ ಮಂತ್ರಿಗಳನ್ನು ಮಾತ್ರ ಒಳಗೊಂಡಿರ್ತದೆ. ಇನ್ನು ಮಂತ್ರಿಮಂಡಲವು ಸಂವಿಧಾನಾತ್ಮಕ ಸಂಸ್ಥೆಯಾಗಿದೆ. ಈ ಮಂತ್ರಿಮಂಡಲದ ಬಗ್ಗೆ ಸಂವಿಧಾನದ 74 ಮತ್ತು 75ನೇ ವಿಧಿಗಳು ವಿವರಣೆಗಳನ್ನ ನೀಡ್ತಾ ಹೋಗ್ತವೆ ಸ್ನೇಹಿತರೆ. ಆದರೆ ಮೂಲ ಸಂವಿಧಾನದಲ್ಲಿ ಸಚಿವ ಸಂಪುಟದ ಬಗೆಗೆ ಯಾವುದೇ ಪ್ರಸ್ತಾಪವೂ ಕೂಡ ಇರೋದಿಲ್ಲ. ಆದರೆ ಸಚಿವ ಸಂಪುಟ ಎಂಬ ಪದ 1978ರ 44ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಮೂಲಕ 352ನೇ ವಿಧಿಗೆ ಸೇರ್ಪಡೆ ಮಾಡಲಾಗಿದೆ ಸ್ನೇಹಿತರೆ. ಈಗ ಪ್ರಸ್ತುತ ಸಚಿವ ಸಂಪುಟ ಎಂಬುದು ಕೂಡ ಇದೆ, ಮಂತ್ರಿಮಂಡಲ ಎಂಬುದು ಕೂಡ ಇರೋದನ್ನು ನಾವು ಗಮನಿಸ್ಬೋದಾಗಿದೆ ಸ್ನೇಹಿತರೆ. ಇನ್ನು ನಾವು ಸಚಿವ ಸಂಪುಟದ ಸಮಿತಿಗಳು ನೋಡ್ತಾ ಹೋಗೋಣ. ಸಚಿವ ಸಂಪುಟದಲ್ಲಿ ಕೆಲವೊಂದಷ್ಟು ಸಮಿತಿಗಳು ಇರ್ತವೆ. ಈ ಸಮಿತಿಗಳು ಏನೇನು ಕಾರ್ಯನಿರ್ವಹಿಸ್ತವೆ, ಯಾವ ಉದ್ದೇಶಕ್ಕೋಸ್ಕರ ಈ ಸಮಿತಿಗಳು ರಚನೆಯಾಗಿರ್ತವೆ ಎಂಬುದನ್ನು ಕೂಡ ನೋಡ್ತಾ ಹೋಗೋಣ ಸ್ನೇಹಿತರೆ. ಸಚಿವ ಸಂಪುಟದ ಸಭೆಗಳನ್ನು ಪದೇ ಪದೇ ನಡೆಸಲು ಸಾಧ್ಯವಾಗೋದಿಲ್ಲ ಮತ್ತು ನೀತಿ ಹಾಗೂ ನಿರ್ಧಾರಕ್ಕೆ ಸಂಬಂಧಿಸಿದ ಪ್ರತಿಯೊಂದು ನಿರ್ದಿಷ್ಟ ವಿಷಯವನ್ನು ಕೂಲಂಕುಷವಾಗಿ ಪರಿಶೀಲಿಸಲು ಈ ಸಚಿವ ಸಂಪುಟಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಸಚಿವ ಸಂಪುಟ ಇರೋದೇ ಒಂದು 15ರಿಂದ 20 ಜನರ ಸಚಿವ ದರ್ಜೆಯ ಮಂತ್ರಿಗಳಲ್ವ ಸ್ನೇಹಿತರೆ. ಅದಕ್ಕೋಸ್ಕರ ಎಲ್ಲ ಕೆಲಸವನ್ನು ಇವ್ರು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಸಚಿವ ಸಂಪುಟವು ಸಮಿತಿ ವ್ಯವಸ್ಥೆಯನ್ನು ಅನುಸರಿಸ್ತದೆ. ಈ ಸಮಿತಿಗಳು ಸಚಿವ ಸಂಪುಟದ ಕಾರ್ಯಭಾರವನ್ನು ಕಡಿಮೆ ಮಾಡುತ್ತದೆ ಸ್ನೇಹಿತರೆ. ಈ ಸಮಿತಿಗಳು ಸಚಿವ ಸಂಪುಟ ಏನೇನು ಕಾರ್ಯನಿರ್ವಹಿಸ್ತದೋ ಅಂತಹ ಕಾರ್ಯಗಳನ್ನ ಈ ಸಮಿತಿಗಳು ಡಿವೈಡ್ ಮಾಡಿಕೊಂಡು ತಮ್ಮ ಕೆಲಸವನ್ನು ನಿರ್ವಹಿಸ್ತವೆ. ಸಚಿವ ಸಂಪುಟದ ಸಮಿತಿಗಳ ಪ್ರಮುಖ ಲಕ್ಷಣಗಳು. ಈ ಸಚಿವ ಸಂಪುಟ ಸಮಿತಿ ಅಂದರೆ ಏನು ಅಂತ ನೋಡ್ತಾ ಹೋಗೋದಾದರೆ, ಸಚಿವ ಸಂಪುಟದ ಸಮಿತಿಗಳು ಸಂವಿಧಾನೇತರ ಬೆಳವಣಿಗೆ ಆಗಿದೆ. ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಸಂವಿಧಾನದಲ್ಲಿ ವಿವರಣೆ ನೀಡಿಲ್ಲ ಸ್ನೇಹಿತರೆ, ಇದು ಕೂಡ ನೆನ್ಪಿಟ್ಕೊಳ್ಳಿ. ಸಚಿವ ಸಂಪುಟದ ಸಮಿತಿಗಳ ಬಗ್ಗೆ ಸಂವಿಧಾನದಲ್ಲಿ ವಿವರಣೆ ನೀಡಿಲ್ಲ. ಇದು ಕೇವಲ ಸಂಸದರು ತಮ್ಮ ಕಾರ್ಯಭಾರವನ್ನು ಕಡಿಮೆ ಮಾಡುವ ದೃಷ್ಟಿಗೋಸ್ಕರ ರಚನೆ ಮಾಡಿಕೊಂಡಿರುವಂತಹ ಒಂದು ವಿಶೇಷವಾದಂತಹ ಸಮಿತಿಯಾಗಿರ್ತವೆ. ಇದನ್ನು ನೀವು ನೆನ್ಪಿಟ್ಕೊಳ್ಳೇಬೇಕಾಗ್ತದೆ. ಸಂವಿಧಾನದಲ್ಲಿ ಇದರ ಬಗ್ಗೆ ಉಲ್ಲೇಖ ನೀಡಿಲ್ಲ. ವ್ಯವಹರಣೆಯ ನಿಯಮಗಳು ಸಚಿವ ಸಂಪುಟದ ಸಮಿತಿಗಳ ರಚನೆಗೆ ಅವಕಾಶ ಮಾಡಿಕೊಡ್ತದೆ. ವಿವರಣೆ ನೀಡಿಲ್ಲ, ಹೌದು. ಹಾಗಾದರೂ ಇದ್ರ ರಚನೆಗೆ ಯಾವುದಾದ್ರೂ ಒಂದು ದಾರಿ ಇರಬೇಕಲ್ಲ, ಆ ದಾರಿಯೇ ವ್ಯವಹರಣೆಯ ನಿಯಮ ಸ್ನೇಹಿತರೆ. ಈ ವ್ಯವಹರಣೆಯ ನಿಯಮಗಳ ಅನುಗುಣವಾಗಿ ಸಚಿವ ಸಂಪುಟದ ಸಮಿತಿಗಳನ್ನ ರಚನೆ ಮಾಡಲಾಗಿದೆ ಸ್ನೇಹಿತರೆ. ಎರಡು ವಿಧದ ಸಚಿವ ಸಂಪುಟದ ಸಮಿತಿಗಳು ಅಸ್ತಿತ್ವದಲ್ಲಿದೆ. ಅವುಗಳು ಯಾವ್ಯಾವು ಅಂದರೆ ಸ್ಥಾಯಿ ಸಮಿತಿಗಳು, ತಾತ್ಕಾಲಿಕ ಸಮಿತಿಗಳು. ತಾತ್ಕಾಲಿಕ ಸಮಿತಿಗಳಂದರೆ ಏನಿಲ್ಲ, ಇದು ಕೆಲವೊಂದು ಗುರಿಗಳನ್ನ ಸಾಧಿಸೋಕ್ಕೋಸ್ಕರ ತಾತ್ಕಾಲಿಕವಾಗಿ ರಚನೆ ಆಗಿರ್ತದೆ. ಆ ಗುರಿ ಸಾಧಿಸಿದ ನಂತರ ಇವುಗಳು ಕಂಪ್ಲೀಟಾಗಿ ಸ್ಥಗಿತಗೊಳ್ತವೆ. ಸ್ಥಾಯಿ ಸಮಿತಿಗಳಾಗಲ್ಲ. ಕೆಲವೊಂದು ಸ್ಥಾಯಿ ಸಮಿತಿಗಳು ಶಾಶ್ವತವಾಗಿರ್ತದೆ. ಶಾಶ್ವತವಾದಂತಹ ಕೆಲವೊಂದು ಕಾರ್ಯಗಳನ್ನು ಕೂಡ ಈ ಸ್ಥಾಯಿ ಸಮಿತಿ ನಿರ್ವಹಿಸ್ತಾ ಇರ್ತವೆ ಸ್ನೇಹಿತರೆ. ಸಮಯ ಮತ್ತು ಸಂದರ್ಭದ ಅಗತ್ಯಕ್ಕನುಗುಣವಾಗಿ ಸಚಿವ ಸಂಪುಟದ ಸಮಿತಿಗಳನ್ನು ರಚನೆ ಮಾಡಲಾಗ್ತಾ ಇರ್ತದೆ. ಆದ್ದರಿಂದ ಅವುಗಳ ಸಂಖ್ಯೆಯನ್ನು ಮತ್ತು ಶೀರ್ಷಿಕೆಯನ್ನು ನಾವು ತಿಳಿಯೋಕ್ಕೆ ಸಾಧ್ಯವಾಗೋದಿಲ್ಲ. ಕೆಲವೊಂದು ಸಚಿವ ಸಂಪುಟದ ಸಮಿತಿ ಒಂದು ವಾರದ ತನಕ ಮಾತ್ರ ಅಸ್ತಿತ್ವ ಇರ್ತವೆ. ಅದ್ರ ಕೆಲಸ ಆದ ತಕ್ಷಣ ಅದರ ಸಮಿತಿ ಸ್ಥಗಿತ ಆಗಿರೋದು ಸಾಕಷ್ಟು ಉದಾಹರಣೆಗಳನ್ನ ನಾವು ನೋಡ್ಬೋದಾಗಿದೆ ಸ್ನೇಹಿತರೆ. ಸಚಿವ ಸಂಪುಟದ ಸಮಿತಿಗಳು 3ರಿಂದ 8 ಮಂದಿ ಸದಸ್ಯರುಗಳನ್ನ ಒಳಗೊಂಡಿರ್ತದೆ. ಎಷ್ಟು ಅಂದರೆ 3ರಿಂದ 8 ಜನ ಸದಸ್ಯರನ್ನು ಈ ಸಮಿತಿಗಳು ಒಳಗೊಂಡಿರ್ತದೆ. ಈ ಸಮಿತಿಗಳು ಯಾವ ವಿಷಯಕ್ಕೆ ಸಂಬಂಧಿಸಿದಂತೆ ರಚಿಸಲಾಗಿದೆಯೋ ಅಂತಹ ವಿಷಯದ ಉಸ್ತುವಾರಿ ಹೊತ್ತಿರುವ ಮಂತ್ರಿಯನ್ನು ಮಾತ್ರ ಒಳಗೊಳ್ಳದೆ ಹಿರಿಯ ಮಂತ್ರಿಗಳನ್ನು ಕೂಡ ಈ ಸಮಿತಿ ಒಳಗೊಂಡಿರ್ತದೆ. ಇದು ಕೂಡ ಒಂದು ವಿಶೇಷವಾದ ಲಕ್ಷಣ. ಸಾಮಾನ್ಯವಾಗಿ ಪ್ರಧಾನಮಂತ್ರಿ ಸಮಿತಿಗಳ ಮುಖ್ಯಸ್ಥರಾಗಿರ್ತವೆ. ಯಾವ್ಯಾವ ಸಮಿತಿಗಳಿರ್ತವೋ ಆ ಸಮಿತಿಗಳಿಗೆಲ್ಲದಕ್ಕೂ ಕೂಡ ಕೆಲವೊಂದರಲ್ಲಿ ಪ್ರಧಾನಮಂತ್ರಿಗಳೇ ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಂಡಿರ್ತಾರೆ, ಅವುಗಳ ಮುಖ್ಯಸ್ಥರಾಗಿರ್ತಾರೆ. ಸಮಿತಿಗಳು ಸಚಿವ ಸಂಪುಟದ ಮೇಲಿನ ಅಪಾರವಾದ ಕಾರ್ಯದ ಒತ್ತಡವನ್ನು ಕಡಿಮೆ ಮಾಡ್ತದೆ. ಈ ಸಮಿತಿಗಳ ರಚನೆ ಆಗಿರೋದೇ ಸಚಿವ ಸಂಪುಟದ ಕಾರ್ಯಭಾರವನ್ನು ಕಡಿಮೆ ಮಾಡುವ ದೃಷ್ಟಿಗೋಸ್ಕರ. ಅವುಗಳ ಕಾರ್ಯ ಏನೇನಿದೆಯೋ ಅಂತಹ ಕಾರ್ಯಗಳನ್ನ ಈ ಸಚಿವ ಸಂಪುಟ ಸಮಿತಿ ಮುಂದುವರಿಸ್ಕೊಳ್ತಾ ನಿರ್ವಹಿಸ್ಕೊಳ್ತಾ ಹೋಗ್ತಾ ಇರ್ತವೆ ಸ್ನೇಹಿತರೆ. ಈ ಸಚಿವ ಸಂಪುಟದ ವಿವಿಧ ಸಮಿತಿಗಳು ಯಾವ್ಯಾವ ಇಲ್ಲಿವರೆಗೂ ರಚನೆ ಆಗಿದ್ದಾವೆ ಎಂಬುದನ್ನು ನೋಡ್ತಾ ಹೋಗೋಣ ಮತ್ತು ಯಾವ್ಯಾವ ಪ್ರಮುಖ ಸಮಿತಿಗಳು ಇವೆ ಎಂಬುದನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ರಾಜಕೀಯ ವ್ಯವಹಾರಗಳ ಸಮಿತಿ. ಎಲ್ಲ ಸಮಿತಿಗಳಲ್ಲಿ ಅತ್ಯಂತ ಶಕ್ತಿಶಾಲಿಯಾದಂತಹ ಸಮಿತಿ ಅಂದರೆ ರಾಜಕೀಯ ವ್ಯವಹಾರಗಳ ಸಮಿತಿಯಾಗಿದೆ. ಈ ಸಮಿತಿಯು ಆಂತರಿಕ ಮತ್ತು ವಿದೇಶಾಂಗ ನೀತಿಗೆ ಸಂಬಂಧಿಸಿದ ವಿಷಯಗಳೊಂದಿಗೆ ವ್ಯವಹಾರ ಮಾಡ್ತದೆ. ಅಂದರೆ ಈ ವಿಷಯಗಳೊಂದಿಗೆ ತನ್ನ ಕಾರ್ಯಭಾರವನ್ನು ನಿರ್ವಹಿಸ್ತವೆ. ಪ್ರಧಾನಮಂತ್ರಿ ಅಧ್ಯಕ್ಷರಾಗಿರ್ತಾರೆ. ಈ ಸಮಿತಿಗೆ ಗೃಹ ಮಂತ್ರಿ, ರಕ್ಷಣಾ ಮಂತ್ರಿ, ವಿದೇಶಾಂಗ ವ್ಯವಹಾರಗಳ ಮಂತ್ರಿ ಮತ್ತು ಹಣಕಾಸು ಮಂತ್ರಿಗಳು ಇದರ ಸದಸ್ಯರಾಗಿರ್ತಾರೆ ಸ್ನೇಹಿತರೆ. ಇನ್ನು ಆರ್ಥಿಕ ವ್ಯವಹಾರಗಳ ಸಮಿತಿಯ ಬಗ್ಗೆ ನೋಡ್ತಾ ಹೋಗೋದಾದರೆ ಇದಕ್ಕೂ ಕೂಡ ಪ್ರಧಾನಮಂತ್ರಿಯವರ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಈ ಸಮಿತಿಗೆ ಹಣಕಾಸು ಮಂತ್ರಿ, ಕೃಷಿ ಮಂತ್ರಿ, ಗ್ರಾಮೀಣಾಭಿವೃದ್ಧಿ ಮಂತ್ರಿ, ಕೈಗಾರಿಕಾ ಮಂತ್ರಿ ಹಾಗೂ ಇತರೆ ಮಂತ್ರಿಗಳು ಈ ಸಮಿತಿಯ ಸದಸ್ಯತ್ವವನ್ನು ಪಡೆದಿರ್ತಾರೆ ಸ್ನೇಹಿತರೆ. ಇನ್ನು ನೇಮಕಾತಿ ಸಮಿತಿಯ ಬಗ್ಗೆ ನೋಡ್ತಾ ಹೋಗೋದಾದರೆ ಪ್ರಧಾನಮಂತ್ರಿ ಈ ಸಮಿತಿಗೆ ಅಧ್ಯಕ್ಷರಾಗಿರ್ತಾರೆ. ಗೃಹ ಮಂತ್ರಿ, ಸಿಬ್ಬಂದಿ ಮತ್ತು ಸಾರ್ವಜನಿಕ ಕುಂದುಕೊರತೆಗಳ ಪಿಂಚಣಿ ಮಂತ್ರಿ ಮತ್ತು ಯಾವ ಮಂತ್ರಾಲಯದ ಸಿಬ್ಬಂದಿ ನೇಮಕಾತಿ ಪರಿಶೀಲನೆಯಲ್ಲಿದೆಯೋ ಅಂತಹ ಮಂತ್ರಾಲಯದ ಮಂತ್ರಿಗಳು ಈ ಸಮಿತಿಯ ಸದಸ್ಯರಾಗಿರ್ತಾರೆ. ಇನ್ನು ಸಂಸದೀಯ ವ್ಯವಹಾರಗಳ ಸಮಿತಿಯ ಬಗ್ಗೆ ನೋಡ್ತಾ ಹೋಗೋದಾದರೆ ಗೃಹ ಮಂತ್ರಿ, ಈ ಸಮಿತಿಗೆ ಗೃಹ ಮಂತ್ರಿಯವರು ಅಧ್ಯಕ್ಷರಾಗಿರ್ತಾರೆ. ಈ ಸಮಿತಿಗೆ ಕಾನೂನು ಮಂತ್ರಿ, ಕಾರ್ಮಿಕ ಮಂತ್ರಿ, ಸಂಸದೀಯ ವ್ಯವಹಾರಗಳ ಮಂತ್ರಿ ಹಾಗೂ ಮಾಹಿತಿ ಮತ್ತು ಪ್ರಚಾರ ಖಾತೆಯ ಮಂತ್ರಿ ಸದಸ್ಯರಾಗಿರ್ತಾರೆ ಸ್ನೇಹಿತರೆ. ಈ ಸಮಿತಿಯು ಸಂಸತ್ತಿನ ಸರ್ಕಾರದ ವ್ಯವಹಾರಗಳ ಪ್ರಗತಿಯನ್ನು ನೋಡ್ಕೊಳ್ತಿರ್ತವೆ. ನಾವು ಈಗಾಗಲೇ ಅಂದ್ಕೊಂಡಿದ್ದೀವಿ, ಕೆಲವೊಂದು ಯಾವ್ಯಾವ ಸಮಿತಿಗಳು ಏನೇನು ಉದ್ದೇಶ ಗುರಿ ಸಾಧಿಸೋಕ್ಕೋಸ್ಕರ ರಚನೆ ಆಗಿರ್ತೇವೋ ಆ ಉದ್ದೇಶ ಗುರಿ ಸಾಧನೆಗೆ ಮಾತ್ರ ಇವು ಕಾರ್ಯ ನಿರ್ವಹಿಸ್ತಾ ಇರ್ತಾ ಹೋಗ್ತವೆ ಸ್ನೇಹಿತರೆ. ಇನ್ನು ಇನ್ನೊಂದು ಕೆಲವೊಂದಷ್ಟು ಸಮಿತಿಗಳಿವೆ. ಯಾವ್ಯಾವ ಸಮಿತಿ ಅಂದರೆ ಭದ್ರತೆ ಮೇಲಿನ ಸಮಿತಿ. ಈ ಭದ್ರತೆ ಮೇಲಿನ ಸಮಿತಿಯಲ್ಲಿ ಯಾರಪ್ಪ ಇದಾಗಿರ್ತಾರೆ ಅಂದರೆ ಸದಸ್ಯತ್ವ ಪಡ್ಕೊಂಡಿರ್ತಾರೆ ಅಂದರೆ ಪ್ರಮುಖವಾದಂತಹ ಮಂತ್ರಿಗಳು ಈ ಸಮಿತಿಯಲ್ಲಿ ಸ್ಥಾನ ಪಡೆದಿರ್ತಾರೆ. ಇದರ ಅಧ್ಯಕ್ಷತೆಯನ್ನು ಪ್ರಧಾನಮಂತ್ರಿಗಳು ವಹಿಸಿರ್ತಾರೆ ಮತ್ತು ಇಲ್ಲಿ ರಕ್ಷಣಾ ಸಚಿವರು ಉಪಾಧ್ಯಕ್ಷ ಸ್ಥಾನವನ್ನು ಪಡ್ಕೊಂಡಿರ್ತಾರೆ ಸ್ನೇಹಿತರೆ. ಇಲ್ಲಿ ದೇಶದ ಭದ್ರತೆ ವಿಷಯಕ್ಕೆ ಸಂಬಂಧಪಟ್ಟಂತಹ ಚರ್ಚೆಗಳು, ದೇಶಕ್ಕೆ ಏನೇನು ಇನ್ನೂ ಭದ್ರತೆಯನ್ನು ಒದಗಿಸ್ಬೋದು ಮತ್ತು ಜನಗಳಿಗೆ ಇನ್ನೂ ಯಾವ್ಯಾವ ರೀತಿ ಭದ್ರತೆಯ ಪಾಲಿಸಿಗಳನ್ನ ನೀಡಬೇಕು ಎಂಬುದನ್ನಾಗಿ ಈ ಸಮಿತಿಯಲ್ಲಿ ಚರ್ಚೆ ಮಾಡ್ತಾ ಹೋಗ್ತಾರೆ ಸ್ನೇಹಿತರೆ. ವಿಶ್ವ ವ್ಯಾಪಾರ ಸಂಘಟನೆಯ ಮೇಲಿನ ಸಮಿತಿ, ಹೂಡಿಕೆ ಮೇಲಿನ ಸಮಿತಿ, ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ವಿಷಯಗಳಿಗೆ ಸಂಬಂಧಿಸಿದ ಸಮಿತಿ ಇದು ಈಗಾಗಲೇ ರಚನೆಯಾಗಿ ಸ್ಥಗಿತಗೊಂಡಿದೆ ಸ್ನೇಹಿತರೆ. ಇದು ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟಂತಹ ಸಮಿತಿಯಾಗಿತ್ತು. ಇದು ಆಧಾರ್ ಕಾರ್ಡ್ಗಳಲ್ಲಿ ಏನೇನು ಇಂಪ್ಲಿಮೆಂಟ್ ಮಾಡ್ಬೋದು ಮತ್ತು ಈ ಆಧಾರ್ ಕಾರ್ಡ್ನ ಎಲ್ಲೆಲ್ಲಿ ಬಳಸ್ಬೋದು, ಈ ರೀತಿಯಾದಂತಹ ಕೆಲವೊಂದಷ್ಟು ಕಾರ್ಯಗಳನ್ನ ಈ ಸಮಿತಿ ನಿರ್ವಹಿಸ್ತು ಮತ್ತು ಈಗ ಪ್ರಸ್ತುತ ಇದು ಸ್ಥಗಿತ ಆಗಿದೆ ಸ್ನೇಹಿತರೆ. ಇನ್ನು ಬೆಲೆಗಳ ಮೇಲಿನ ಸಮಿತಿ. ಈ ಬೆಲೆಗಳ ಮೇಲಿನ ಸಮಿತಿಲಿ ಆಹಾರ ಪೂರೈಕೆ ಸಚಿವರು ಇರ್ತಾರೆ ಮತ್ತು ಗ್ರಾಹಕರ ಕಲ್ಯಾಣ ಮಂತ್ರಿಗಳು ಇರ್ತಾರೆ. ಇವರು ಏನೇನು ಕಾರ್ಯನಿರ್ವಹಿಸ್ತಾರೆ ಅಂದರೆ ಜನಗಳಿಗೆ ಎಲ್ಲ ಅಗತ್ಯ ಸಾಮಗ್ರಿಗಳು ನಿಗದಿತ ಬೆಲೆಯಲ್ಲಿ ಅವ್ರಿಗೆ ದೊರಕ್ತಿದೆಯೋ ಇಲ್ವೋ ಎಂಬುದನ್ನಾಗಿ ನೋಡ್ತಾರೆ ಮತ್ತು ಹಣದುಬ್ಬರ ಇದ್ದರೆ ಕಡಿಮೆ ಮಾಡ್ತಾರೆ. ಹಣದುಬ್ಬರ ಹೆಚ್ಚಾದ ಸಂದರ್ಭದಲ್ಲಿ ಏನೇನು ಮಾರ್ಕೆಟಲ್ಲಿ ಆಪ್ರೇಷನ್ಗಳು ತರ್ಬೋದು ಅವುಗಳ ಬಗ್ಗೆ ಈ ಸಮಿತಿ ಕಾರ್ಯ ನಿರ್ವಹಿಸ್ತವೆ ಸ್ನೇಹಿತರೆ. ಇನ್ನು ವಸತಿ ಮೇಲಿನ ಸಮಿತಿ. ಈ ಸಮಿತಿಯು ಕೂಡ ದೇಶದಲ್ಲಿ ಯಾರ್ಯಾರು ತೀರ ಬಡವರು ಇದ್ದಾರೋ ಅಂಥವರಿಗೆ ಕೆಲವೊಂದು ಆಶ್ರಯ ಯೋಜನೆಗಳ ಮೂಲಕ ಮನೆಗಳನ್ನ ನಿರ್ಮಾಣ ಮಾಡಿಕೊಡ್ತಾ ಹೋಗೋದು ಮತ್ತು ಕೊಳೆಗೇರಿಗಳನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವ ದೃಷ್ಟಿಗೋಸ್ಕರ ಇವು ಕಾರ್ಯ ನಿರ್ವಹಿಸ್ತಾ ಹೋಗ್ತವೆ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟು ಇಂದಿನ ಈ ವಿಡಿಯೋದಲ್ಲಿ ಕಲ್ತಂಥ ವಿಷಯ. ಮುಂದಿನ ವಿಡಿಯೋದಲ್ಲಿ ನಾವು ಮುಂದಿನ ಸಂವಿಧಾನದ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ನಿಮ್ಗೆ ಯಾವುದೇ ರೀತಿಯ ಡೌಟ್ಗಳಿದ್ದರೆ ಕಮೆಂಟ್ ಹಾಕೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.